ನಮಸ್ಕಾರ ಎಲ್ಲರಿಗೂ, Amma Magana Kairuchiಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ಎಲ್ಲರಿಗೂ. ಇವತ್ರಿ ಶುಂಠಿ ಮೆಣಸಿನ ಕೊಬ್ಬರಿ ಕಡಬ ಮಾಡೋಣ್ರಿ. ಯಾಕಂದ್ರ ಮಳೆಗಾಲ ಚಾಲು ಆಗೈತಿಲ್ರಿ, ಅದಕ್ಕೆ ಅಂತಿ ಎಲ್ಲರಿಗೂ ಶೀತ ಕೆಮ್ಮ ನೆಗಡಿ ಇರ್ತೈತಿ. ಅವಾಗ ಅಂತಿ ಒಂದು ಸ್ಟ್ರಾಂಗ್ ಆಗಿ ಅಂತಿ ಶುಂಠಿ ಮೆಣಸಿನ ಕಡಬ ಮಾಡೋಣ್ರಿ.
ಎಲ್ಲ ಹಿರಿಯರು ಮೊದ್ಲಿನ ಕಾಲಕ್ಕ ಮಳೆಗಾಲ ಬಂತು ಅಂತಂದ್ರ ಅವ್ರದೇ ಆದಂತಹ ಒಂದೊಂದು ರೆಸಿಪಿಗಳನ್ನ ಇಟ್ಕೊಂಡಿರ್ತಿದ್ರಿ. ಹೆಂಗಿದ್ರು ಸಣ್ಣ ಹುಡುಗರಿಗೆ ಏನ್ರಿ ಒಂದು ಆಗತೈತಿ ಅಂತ ಹೇಳಿ ಅವ್ರಿಗೆ ಮೊದ್ಲೇ ಗೊತ್ತಿರ್ತೈತ್ರಿ. ಅದಕ್ಕ ಅಂತಹ ರೆಸಿಪಿಗಳನ್ನ ಅದ ಅದ ಟೈಮಿಗೆ ಕರೆಕ್ಟಾಗಿ ಮಾಡಿ ಕೊಡ್ತಿದ್ರಿ. ಇದರಿಂದ ಎಲ್ಲ ರೋಗಗಳು ಪಟ್ನ ಓಡಿ ಹೋಗ್ತಿದ್ರಿ. ಇವತ್ತ ಅಂತದ ಒಂದು ರೆಸಿಪಿ ಒಳಗ ನಮ್ಮ ಒಂದು ಸ್ಪೆಷಲ್ ಯಾವ್ದು ರೆಸಿಪಿ,
ಶುಂಠಿ ಮೆಣಸಿನ ಕೊಬ್ಬರಿ ಕಡಬ ರೀ.
ಶುಂಠಿ ಮೆಣಸಿನ ಕೊಬ್ಬರಿ ಕಡಬ ಇವತ್ತಿನ ವಿಡಿಯೋದಾಗ ನೋಡಕ್ರಿ. ಅದಕ್ಕೆ ನಾವು ಮೊದಲ್ರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರ ಮಾಡ್ರಿ, ಪಟ್ನ ಮಾಡ್ರಿ.
ಅದಕ್ಕಿಂತ ಮೊದಲ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ರಿ.
ಮೊದಲಿಗೆ ಏನ್ ಮಾಡ್ರಿ, ಒಂದು ಸಾಂದ್ ಪರಾತ್ನ್ಯಾಗ ಒಂದ್ ಕಪ್ ಅಷ್ಟ ಗೋಧಿ ಹಿಟ್ಟನ್ನ ಹಾಕ್ರಿ.
ಇದಕ್ಕೆ ನೋಡ್ಕೊಂಡ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ರಿ. ನೀವು ಕ್ವಾಂಟಿಟಿ ಜಾಸ್ತಿ ಕಡಿಮೆ ಮಾಡ್ಕೋಬೋದ್ರಿ, ಹೆಚ್ಚ ಕಡಿಮೆ.
ಈ ಒಂದು ಗೋಧಿ ಹಿಟ್ಟಿಗ್ರಿ ಸ್ವಲ್ಪ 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 ನೀರ್ ಹಾಕೊಂಡ ನಾವು ಅದನ್ನ ಚಂದಂಗಿ ಕಲ್ಸ್ಕೊಂತ ಹೋಗ್ಬೇಕ್ರಿ. ಈಗ
ಇದ್ರಿ ಚಪಾತಿ ಹಿಟ್ಟಿನಕಿಂತ ಗಟ್ಟಿ ಇರ್ಬೇಕ್ರಿ.
ಕಣಕ ಚಂದಂಗಿ ನಾದಿದಾದ ಮೇಲೆ ಅದನ್ನ ಬರಬ್ಬರಿಯಾಗಿ ಒಂದು ಯಾವ್ದೇ ಪ್ಲೇಟು ಅಥವಾ ಬರ್ನಿ ತಗೊಂಡ ಮುಚ್ಚಿ ಇಟ್ಬಿಡ್ರಿ. ಮುಂದಕ್ಕೆ ಏನ್ ಮಾಡ್ರಿ, ಒಂದ್ ಯಾವ್ದಾರ ಮಿಕ್ಸಿಂಗ್ ಬೌಲ್ ತಗೊಂಡ ಅದಕ್ಕ ಒಣ ಕೊಬ್ಬರಿ ರೀ, ಒಂದ್ ಅರ್ಧ ಕಪ್ ಅಷ್ಟ ಈ ಒಣ ಕೊಬ್ಬರಿ ತುರಿಯನ್ನ ನಾವಿಲ್ಲಿ ತಗೊಂಡಿದೇವ್ರಿ.
ಈಗ ರೀ ಇದಕ್ಕ ಅರ್ಧ ಕಪ್ಪ ಕೊಬ್ಬರಿಗೆಂತಿ ಒಂದ್ ಕಪ್ಪ ಬೆಲ್ಲ ಹಾಕೊಂಡ್ರಿ. ಒಂದ್ ಕಪ್ ಬೆಲ್ಲ ಕರೆಕ್ಟ್ ಆಕೈತ್ರಿ.
ಈಗೇನ ಕೊಬ್ಬರಿ ತುರಿ ಮತ್ತ ಬೆಲ್ಲ ಹಾಕಿದ್ರಲ್ಲ, ಬೆಲ್ಲದ ಪುಡಿ, ಅದನ್ನ ಚಂದಂಗಿ ಒಮ್ಮೆ ಮಿಕ್ಸ್ ಮಾಡ್ಕೊರಿ.
ಇದಕ್ರಿ ಒಣ ಶುಂಠಿ ಪುಡಿ ಹಾಕೊಂಡ್ರಿ. ನೀವು ಒಣ ಶುಂಠಿ ಪುಡಿ ಇಲ್ಪ ಅಂತಂದ್ರ ಒಣ ಶುಂಠಿ ಜಜ್ಜಿನೂ ಹಾಕ್ಬೋದ್ರಿ. ಈಗ ರೀ ಇದಕ್ಕ ಮೆಣಸಿನ್ಕಾಳು ಪುಡಿನೂ ಹಾಕೊಂಡ್ರಿ. ಅಂದ್ರೆ ಪೆಪ್ಪರ್ ಪೌಡರ್ ಅಂತಾರಲ್ಲ ರೀ, ಅದನ್ನ ಹಾಕೊಂಡ್ರಿ. ಮಕ್ಕಳಿಗೆ ಕೊಡೋರಿದ್ರಂದ್ರ ಸ್ವಲ್ಪ ಎಂತಿ ಕಡಿಮೆನ ಹಾಕ್ರಿ. ಈಗ ರೀ ಇದನ್ನ ಒಣದ ಶುಂಠಿ ಪುಡಿ ಮೆಣಸಿನ್ಕಾಳು ಪುಡಿ ಹಾಕಿದ್ರಲ್ಲ, ಇದನ್ನ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಇದ ಹಂಗ ಆದ್ರೆ ಎಂತಿ ಬೆಲ್ಲ ಎಲ್ಲ ಕಡೆ ಕೂಡ್ಕೊಳಂಗಿಲ್ರಲ್ಲ, ಇದನ್ನ ಒಂದ್ಸಲ ಎಂತಿ ಮಿಕ್ಸರ್ಗೆ ಹಾಕೊಂಡ್ ಬರೋಣ್ರಿ.
ನೀವು ಆ ಮಿಕ್ಸರ್ಗೆ ಹಾಕಿ ಏನು ಗಿರ್ರ ಅನ್ಸತ್ತಿರ್ತಿರಲ್ಲ, ಅವಾಗ ಈ ರೀತಿ ತರಿ ತರಿಯಾಗಿ ಉಳಿಯುವಂಗ ನೋಡ್ಕೊಂಡು ಮಿಕ್ಸರ್ಗೆ ಹಾಕ್ರಿ.
ಹಿಟ್ಟು ನಾದಿಟ್ಟಿದ್ರಲ್ಲ, ಈ ಹಿಟ್ಟು ಏನೈತಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಮಿದುನ್ರಿ.
ಇದೊಂದು ಕೊಬ್ಬರಿ ಬೆಲ್ಲ ಐತ್ರಲ್ಲ, ಇದೊಂದು ಭಾಳ ಮಸ್ತ್ ಅನಿಸ್ತೈತ್ರಿ. ಏನ್ರಿ ಇಂಥದ್ದು ಮಾಡಾಕತ್ತಿದ್ರಿ ಅಂದ್ರೆ ಇದನ್ನ ಅಟ್ಟ ಸುಮ್ಮ ಬಾಯಿಗೆ ಹಾಕೊಂಡ್ರಿ ಅಂತಂದ್ರೆ ಇದು ಭಾಳ ಮಸ್ತ್ ಅನಿಸ್ತೈತ್ರಿ ಬಾಯಿ ಆಡ್ಸಕ.
ಇಷ್ಟಿಟ್ಟ ಉಳ್ಳಿ ಮಾಡುದು ನೋಡ್ರಿ ಅವನು.
ಉಳ್ಳಿ ಅಂದ್ರ ಈಗ ಏನು ನಾವು ಇದೇ ಗುಂಡಂಗೆ ಮಾಡ್ಕೋತ ಕೈಯಾಗ ಆಟ ಆಡತ್ತಿದ್ವಿಲ್ಲ, ಇವ ಎಲ್ಲ ಚಂದಂಗಿ ಉಳ್ಳಿಗಳನ್ನ ಮಾಡಿ ಇಟ್ಕೊಂಡಿದ್ದೀವ್ರಿ. ಹಂಗ ಈ ಶುಂಠಿ ಮೆಣಸಿನ ಕಡುಬಕ್ಕೆ ಬೇಕಾಗಿರುವಂತಹ ಹೂರ್ಣಾನು ರೆಡಿ ಐತ್ರಿ. ಈಗ ಏನ್ ಮಾಡ್ರಿ, ಫಸ್ಟಿಗೆ ಎಲ್ಲ ಲಟ್ಸೋದು ಮತ್ತು ಈ ಹೂರ್ಣ ತುಂಬೋದು ಎಲ್ಲ ನಡಿತೈತ್ರಿ ಕಾರ್ಯಕ್ರಮ. ಅದಕ್ಕಿಂತ ಮೊದ್ಲ ನೀವೇನ್ ಮಾಡ್ರಿ, ಒಂದು ಗ್ಯಾಸ್ ಮೇಲ್ತ ಒಂದ್ ಈಟ ನೀರನ್ನ ಕಾಯಕ ಇಟ್ಕೊಂಡ್ಬಿಡ್ರಿ ಮೊದ್ಲ. ಆಮೇಲ್ತ ಒಂದೊಂದ ಒಂದೊಂದ ಉಳ್ಳಿ ತಗೊಳ್ದು ಅದಕ್ಕೊಂದ್ ಈಟ ಎಣ್ಣೆ ಹಚ್ಚೋದು. ಅದಾದ್ಮೇಲ್ತ ಅವನ್ನ ಈ ಬೆಲ್ಲೊಣಗಿಲೆ ಚಂದಂಗಿ ಲಟ್ಸೋದು, ಗೊತ್ತಾತ್ರಲ್ಲ? ಇಷ್ಟ ಮೊದಲನೇ ಕೆಲಸ ರೀ. ಅದಾದ್ಮೇಲ್ತ ಏನ್ ಮಾಡಿದ್ರಿ, ಅದ್ರೊಳಗ ಈ ಒಂದು ಹೂರ್ಣ ಕೊಬ್ಬರಿ ಮತ್ತು ಬೆಲ್ಲ ಇದನ್ನ ತುಂಬುದು. ಆಮೇಲೆ ಇದ್ರಾಗ ಶುಂಠಿ ಕಾಳುಮೆಣಸು ಎಲ್ಲ ಐತ್ರಿ, ಅದನ್ನ ತುಂಬಿ ಚಲೋ ತಂಗಿ ಕಡಬ ಮಾಡೋದ್ರಿ. ನೋಡಿದ್ರಲ್ಲ ನೀವ ಆ ಒಂದು ಎಣ್ಣೆ ತಗೊಂಡ ಉಳ್ಳಿಗೆ ಹಚ್ಚಿ ಆಮೇಲೆ ಅದನ್ನ ಎಲಿಗತ್ಲೆ ನೀವ ಲಟ್ಟಿಸ್ಬೇಕ್ರಿ.
ಈ ಕರ್ಚಿಕಾಯಿ ಎಲಿ ಇರ್ತಾವ್ರಲ್ಲ, ಆ ಥರ ಉದ್ದುದ್ದಂಗೆ ಉದ್ದುದ್ದಂಗೆ ಎಲಿ ಲಟ್ಸೋದ್ರಿ ಅವನ್ನ.
ನೋಡ್ರಿ, ಎಲೆ ಒಳಗ ಹೂರ್ಣ ಒಂದು ಚಮಚ ಅಷ್ಟು ನೀವು ಅಥವಾ ಒಂದೂವರೆ ಚಮಚದಷ್ಟ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಂದ್ರೆ ಎಲಿ ತಕ್ಕಂಗ ತುಂಬಿ ನೀವ ಮಡಚ್ಬೇಕಾಕೈತ್ರಿ ಮುಂದೆ.
ಇದನ್ರಿ ಇಷ್ಟ ಬಿಟ್ರು ನಡಿತೈತ್ರಿ, ಇಲ್ಲ ಇದಕ್ಕೆ ದಂಡಿಗೆ ಮುರುಗಿ ಮಾಡ್ತಂದ್ರು ನಡಿತೈತ್ರಿ.
ಈಗ ನೀವು ಕೇಳಿಸ್ಕೊಂಡ್ರಿ, ಮುರುಗಿ ಮಾಡ್ರೆ ನಡಿತೈತಿ ಅಂತ ಹೇಳಿ ಅಂದ್ರು. ಹಂಗಂದ್ರೆ ಏನ್ರಿ ಅಂತಂದ್ರೆ ಇಲ್ಲಿ ತೋರ್ಸಾಕತ್ತಾರ ನೋಡ್ರಿ. ಇವು ಎಲ್ಲ ಕಡಬಗಳನ್ನ ಮಾಡಿ ನೀವೇನು ಮಾಡ್ರಿ ಅಂತಂದ್ರೆ ಒಂದು ಈ ರೀತಿ ಚಾನಿಗೆ ಒಳಗೋ ಅಥವಾ ಒಂದು ಯಾವ್ದಾರ ಬರೋಬ್ಬರಿಯಾಗಿ ಸ್ಟೀಮರ್ ಇರ್ತೈತಲ್ಲ, ಅದಕ್ಕೊಂದು ಈಟ ಎಣ್ಣೆ ಹಚ್ಚಿ ಅವತ್ರಾಗ ಇಟ್ಕೋಂತ ಹೋಗ್ರಿ. ಹಿಂಗ ನಾವು ಏನು ಮಾಡೋಣ ಅಂತಂದ್ರೆ ರೀ, ಮೊದ್ಲು ನೀವು ಲಟಿಸಿದಾದ್ಮೇಲೆ ತುಂಬಿ ಮಡಿಚಿ ಮಡಿಚಿರ್ತಾನೆ, ಲಾಸ್ಟಿಗೆ ಒಮ್ಮೆ ನೀವು ಮುರುಗಿ ಮಾಡಿಬಿಡ್ರಿ.
ಹ್ಞೂ ಇತ್ತು ಬಡ ಬಡ.
ಹಿಂಗ ಜಾಸ್ತಿ ಎಂತಿ ಇದ್ರ ಹೂರ್ಣ ತುಂಬ್ರಿ ಅಂದ್ರ ತಿನ್ನೋ ಹೊತ್ನ್ಯಾಗ ಭಾಳ ಚಲೋ ಆಗ್ತತ್ರಿ ಇದ. ಕಡಿಮೆ ಆತಂದ್ರ ಎಂತಿ ಹೂರ್ಣ ಅಷ್ಟೇನ ಇದ್ರ ಬರೋಬ್ಬರಿ ಆಗಂಗಿಲ್ರಿ ಅವು.
ನೋಡ್ರಿ, ಕಡಬ ಮಾಡುವಾಗ ನೀವು ಅಕಸ್ಮಾತ್ ನಿಮ್ಗೆ ಮುರ್ಗಿ ಮಾಡಕ್ ಬರಲ್ಲ ಅಂದ್ರೆ ಅದು ಗುಂಡು ತಿರ್ಗಿಸಕ್ ಬರಂಗಿಲ್ರಿ ಅಂತಂದ್ರೆ ಡಿಸೈನ್ ಅದು ಏನು ಬೇಕಾಗಿಲ್ರಿ. ಹಿಂಗೆ ಹೆಂಗ್ ಐತ್ರಲ್ಲ ಇಷ್ಟನು ನೀವು ಮಾಡ್ಕೊಳ್ಬೋದ್ರಿ. ಆದ್ರೆ ಏನ್ರಿ ದಂಡಿಗೆ ಚಲೋ ಹೊತ್ನಂಗೆ ಒತ್ತಿರ್ಬೇಕ್ರಿ. ನೋಡಿದ್ರಿ ನೀವು ಬರಬ್ಬರಿಯಾಗಿ ಎಲ್ಲ ಹೂರ್ಣ ತುಂಬಿ ಈ ಶುಂಠಿ ಕಡಬ ಇನ್ನ ಸ್ಟೀಮ್ ಆಗಾಕ ರೆಡಿ ಅದಾವ್ರಿ.
ಈಗ ರೀ ಈ ನೀರ್ ಕುದಿಯಾಕವ್ರಲ್ಲ, ಈಗ ಏನ್ ಕಡಬ ಎಲ್ಲ ರೆಡಿ ಆದವ್ರಲ್ಲ, ಆ ಕಡಬ ಎಲ್ಲ ರೆಡಿ ಆಗಿದ್ದ ನೀರ್ ಕುದಿಯಾಕತ್ತಾನ ಇವನ್ ತಗೊಂಡ್ ಹೋಗಿ ಅದ್ರಾಗ ನೀವು ಹಾಕಿನೂ ಮಾಡ್ಬೋದ್ರಿ, ಕುದಿಸಿ ತೆಗಿಬೋದು ನೀರಾಗ, ಅಥವಾ ಹಿಂಗ ಸ್ಟೀಮ್ ಮಾಡಿ ಮಾಡ್ಬೋದ್ರಿ.
ಈ ಕುದಿಯುವಂಥ ನೀರ್ನಾಗ ನಿಮ್ಗೆ ಏನ್ರಿ ಕುದಿಸು ಅಂದ್ರೆ ಬಟಾಟಿ ಅದು ಕುದಿಸು ಇತ್ತು ಅಂತಂದ್ರೆ ಅವನು ಕುದಿಯಾಕನು ಹಾಕ್ಬೋದ್ರಿ. ಈಗ ಇವು ಸ್ವಲ್ಪ ಕುದಿಯತ್ತಾವ್ರಲ್ಲ, ಇದ್ರ ಮ್ಯಾಲ ಸ್ಟೀಮ್ ಹಾಕಿ ಇಡ್ನು. ಈಗ ನೀವು ನೋಡಿದ್ರಿ Shunti kadabu ಭಾಳ ಮಸ್ತಾಗಿ ರೆಡಿ ಆಗಿದಾವ್ರಿ. ಕರೆಕ್ಟಾಗಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಚೆನ್ನಾಗಿ ಸ್ಟೀಮ್ ಆತು ಅಂತಂದ್ರೆ ಈ ರೀತಿಯಾಗಿ ಬರ್ತವೆ. ಈ ಒಂದು ಮಳೆಗಾಲದ ವಿಶೇಷ ಜೋರು ಮಳೆ ಬರಾತಿತ್ತು ಅಂತಂದ್ರೆ ಶೀತ ಕೆಮ್ಮು ನೆಗಡಿ ಅಂತೂ ಸಹಜ ಅಂತ ನಿಮ್ಗೆ ಮೊದಲೇ ಹೇಳಿದೀವ್ರಿ. ಹಂಗ ಸಣ್ಣವ್ರಿಗೆ ಅಂತ ಅಲ್ರಿ, ದೊಡ್ಡವ್ರು ಸಣ್ಣ ಮಕ್ಕಳು ಹಿಡಿದು ವಯಸ್ಸಾಗಂತಕ ಎಲ್ಲರಿಗೂ ಈ ಶುಂಠಿ ಕಡಬ ಭಾಳ ಇಷ್ಟ ಆಗ್ತಾವು. ಹಂಗ ಇದ್ರ ಜೊತೆ ಸ್ವಲ್ಪ ತುಪ್ಪ ಹಚ್ಕೊಂತೇನ್ರಿ ಭಾಳ ಮಸ್ತ್ ಅನಸ್ತಾವ್ರಿ.
ಹಣ್ಣು ಮಾಡ್ತೇರು ತಿನ್ಬೋದ್ರಿ.
ಈ ಒಂದು ಭಾಳ ಮಸ್ತಾಗಿರುವಂತಹ ಶುಂಠಿ ಮೆಣಸು ಮಾಡು ಅಂದ್ರೆ ಶುಂಠಿ ಮೆಣಸಿನ ಕಡಬ ಬಹಳ ಸರಳವಾಗಿ ಮಾಡೋದನ್ನ ನೀವು ನೋಡಿರಿ. ಹಂಗ ನಿಮಗ ಈ ದಿನದಾಗ ಬಹಳಷ್ಟು ಕಡಬಗಳು ಹೆಲ್ಪ್ಫುಲ್ ಆಗ್ತಾವ್ರಿ, ಮತ್ತ ರೆಸಿಪಿ ಮಸ್ತನು ಇರ್ತಾವ್ರಿ. ಅಂತದ್ರಾಗ ಗಳ್ಳಿ ಗಡಬ, ಆಮೇಲೆ ತ ಬೆತ್ತವ್ಯಾವ್ರಿ ನಾವ್ ಯಾವಾಗ ಮಾಡಿದೀವಿ,
ಜೋಳದ ಕಡಬ ರೀ, ಕಳಿ ಕಡಬ, ಬೀಟ್ರೂಟ್ ಕಡಬ, ಎಲ್ಲಾ ತರ ಕಡಬ ಮಾಡೀವ್ರಿ, ಗಜ್ರಿಕಾಯಿ ಕಡಬ ಎಲ್ಲಾ ಕಡಬ ಮಾಡೀವ್ರಿ. ನೀವು ನೋಡಿಲ್ಲ ಅಂತಂದ್ರ Saviruchi ಸೊಬಗದಾಗ ನೋಡ್ರಿ. ಇದಕ್ಕ ನೀವು ಶುಂಠಿ ಮೆಣಸು ಬ್ಯಾಡಪ್ಪ ಅಂತಂದ್ರ ನೀವು ನುಸ್ತಾ ಕೊಬ್ಬರಿ ಬೆಲ್ಲ ಅಷ್ಟ ಹಾಕಿ ಕಡಬ ಮಾಡ್ಬೋದ್ರಿ.
ಆಮೇಲೆ ತ ನಿಮಗೆ ಇದ್ರಾಗ ಸ್ವಲ್ಪ ಕಪ್ ಅನ್ಸತೈತಲ್ರಿ ಒಳಗೆ, ಅದು ಆರ್ಗ್ಯಾನಿಕ್ ಬೆಲ್ಲ ಐತಿ. ನೀವು ಬೇಕಂದ್ರೆ ಯಾವ ಬೇಕೋ ಆ ಬೆಲ್ಲನ ಯೂಸ್ ಮಾಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರ ನಿಮಗ ಭಾಳ ಮಸ್ತಾಗಿರುವಂತಹ ಹೆಲ್ದಿ ಆಗಿರುವಂತಹ ಶುಂಠಿ ಮೆಣಸಿನ ಕಡಬ ರೆಡಿಯಾಗಿ ಬರ್ತೈತ್ರಿ.
ಇವತ್ತಿನ ಕಡಬ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀವ್ರಿ. ಇವತ್ತ ಇಷ್ಟ ಆಗಿತ್ತಂದ್ರ ನಾ ವಿಡಿಯೋ ಅಂತಿ ಬೇರೆದವ್ರಿಗೆ ಶೇರ್ ಮಾಡ್ರಿ.
ಹಂಗ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ತಪ್ಪಲಾರದ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾವು ಅಮ್ಮ ಮತ್ತ ಮಗ ಬರ್ತೇವ್ರಿ. ಅಲ್ಲಿವರೆಗೂ ನೋಡ್ಕೋತಾ ಇರಿ Amma Magana Kairuchi. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.